ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಮಿತ್ರರೆಲ್ಲ ಬನ್ನಿ, ಒಂದುಗೂಡಿ ಮುಂದೆ ಮುಂದೆ ಸಾಗೋಣ. ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಮಿತ್ರರೆಲ್ಲ ಬನ್ನಿ, ಒಂದುಗೂಡಿ ಮುಂದೆ ಮುಂದೆ ಸಾಗೋಣ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಶಿವನ ನಾಮ ಜಪಿಸುತ್ತ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಶಿವನ ನಾಮ ಜಪಿಸುತ್ತ, ಜಪಲಿಪಿಯ ಬರೆಯುತ್ತಿರಲು ಶಿವಾರ್ಪಣಂ, ಜಪಲಿಪಿಯ ಬರೆಯುತ್ತಿರಲು ಶಿವಾರ್ಪಣಂ. ಶಿವಾರ್ಪಣಂ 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 ಶಿವಾರ್ಪಣಂ. ತೋಟದಲ್ಲಿ ಬಿದ್ದ ಸೋಗೆ ಮಡಲುಗಳನ್ನು ಹೆಕ್ಕಿ ತಂದು ಕಡ್ಡಿ ಬಿಡಿಸಿ ಹಿಡಿಸೂಡಿಯ ಮಾಡೋಣ. ತೋಟದಲ್ಲಿ ಬಿದ್ದ ಸೋಗೆ ಮಡಲುಗಳನ್ನು ಹೆಕ್ಕಿ ತಂದು ಕಡ್ಡಿ ಬಿಡಿಸಿ ಹಿಡಿಸೂಡಿಯ ಮಾಡೋಣ. ದೇವಳದ ಪ್ರಾಂಗಣದಿ ಬಿದ್ದ ಕಸವ ಗುಡಿಸುತ್ತಿರಲು ಪ್ರಾಂಗಣವು ಸ್ವಚ್ಛವಾಗೆ ಶಿವಾರ್ಪಣಂ, ಪ್ರಾಂಗಣವು ಸ್ವಚ್ಛವಾಗೆ ಶಿವಾರ್ಪಣಂ. ಶಿವಾರ್ಪಣಂ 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 ಶಿವಾರ್ಪಣಂ. ಮನೆಯಲ್ಲೊಂದು ಹಟ್ಟಿಯಿರಲು ಹಟ್ಟಿ ತುಂಬ ದನಗಳಿರಲು ಸೆಗಣಿಯಿಂದ ಬೆರಣಿಯನ್ನು ತಟ್ಟೋಣ. ಮನೆಯಲ್ಲೊಂದು ಹಟ್ಟಿಯಿರಲು ಹಟ್ಟಿ ತುಂಬ ದನಗಳಿರಲು ಸೆಗಣಿಯಿಂದ ಬೆರಣಿಯನ್ನು ತಟ್ಟೋಣ. ಬಿಸಿಲಿನಲ್ಲಿ ಒಣಗಿದಂಥ ಬೆರಣಿಯಿಂದ ಹೋಮ ಮಾಡೆ, ಬಿಸಿಲಿನಲ್ಲಿ ಒಣಗಿದಂಥ ಬೆರಣಿಯಿಂದ ಹೋಮ ಮಾಡೆ, ಶುದ್ಧ ಭಸ್ಮ ಸಿದ್ಧವಾಗೆ ಶಿವಾರ್ಪಣಂ, ಶುದ್ಧ ಭಸ್ಮ ಸಿದ್ಧವಾಗೆ ಶಿವಾರ್ಪಣಂ. ಶಿವಾರ್ಪಣಂ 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 ಶಿವಾರ್ಪಣಂ. ಮನೆಯ ಸುತ್ತ ಜಾಗ ಇರಲು ನೆಲವ ಅಗೆದು ಬೀಜ ಹಾಕಿ ಗಿಡವ ನೆಟ್ಟು ತರಕಾರಿಯ ಬೆಳೆಯೋಣ. ಮನೆಯ ಸುತ್ತ ಜಾಗ ಇರಲು ನೆಲವ ಅಗೆದು ಬೀಜ ಹಾಕಿ ಗಿಡವ ನೆಟ್ಟು ತರಕಾರಿಯ ಬೆಳೆಯೋಣ. ಬುಟ್ಟಿ ತುಂಬ ಹೂವು ಹಣ್ಣು ದವಸ ಧಾನ್ಯ ತುಂಬುತ್ತಿರಲು ಅನ್ನದಾನ ಶ್ರೇಷ್ಠ ದಾನ ಶಿವಾರ್ಪಣಂ, ಅನ್ನದಾನ ಶ್ರೇಷ್ಠ ದಾನ ಶಿವಾರ್ಪಣಂ. ಶಿವಾರ್ಪಣಂ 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 ಶಿವಾರ್ಪಣಂ.
ಪ್ರಾಂಗಣವು ಸ್ವಚ್ಛವಾಗೆ ಉತ್ಸವವು ಹತ್ತಿರಾಗೆ ಚಪ್ಪರಕ್ಕೆ ಮಡಲ ತಟ್ಟಿ ಮೊಡೆಯೋಣ. ಪ್ರಾಂಗಣವು ಸ್ವಚ್ಛವಾಗೆ ಉತ್ಸವವು ಹತ್ತಿರಾಗೆ ಚಪ್ಪರಕ್ಕೆ ಮಡಲ ತಟ್ಟಿ ಮೊಡೆಯೋಣ. ಕಾಗದದ ಮಾಲೆ ಮಾಡಿ ಸುತ್ತ ತೋರಣವ ಕಟ್ಟಿ, ಕಾಗದದ ಮಾಲೆ ಮಾಡಿ ಸುತ್ತ ತೋರಣವ ಕಟ್ಟಿ ಅಲಂಕಾರ ಮಾಡಲದುವೆ ಶಿವಾರ್ಪಣಂ, ಅಲಂಕಾರ ಮಾಡಲದುವೆ ಶಿವಾರ್ಪಣಂ. ಶಿವಾರ್ಪಣಂ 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 ಶಿವಾರ್ಪಣಂ. ಮರೆತು ಹೋದ ಕೌಶಲ್ಯವು ಮರುಜೀವ ಪಡೆಯುತ್ತಿರಲು ಪರಿಶುದ್ಧ ಪರಿಸರದ ನಿರ್ಮಾಣ. ಮರೆತು ಹೋದ ಕೌಶಲ್ಯವು ಮರುಜೀವ ಪಡೆಯುತ್ತಿರಲು ಪರಿಶುದ್ಧ ಪರಿಸರದ ನಿರ್ಮಾಣ. ಬಿಂದು ಬಿಂದು ಸೇರುತ್ತಿರಲು ಬಾಂಧವ್ಯ ಬೆಸೆಯುತ್ತಿರಲು, ಬಿಂದು ಬಿಂದು ಸೇರುತ್ತಿರಲು ಬಾಂಧವ್ಯ ಬೆಸೆಯುತ್ತಿರಲು ನೊಂದ ಮನಕ್ಕೆ ಸಾಂತ್ವನವು ಶಿವಾರ್ಪಣಂ, ನೊಂದ ಮನಕ್ಕೆ ಸಾಂತ್ವನವು ಶಿವಾರ್ಪಣಂ. ಶಿವಾರ್ಪಣಂ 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 ಶಿವಾರ್ಪಣಂ.